ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ಇದು chanakya ನೀತಿಯಲ್ಲಿನ ಒಂದು ಮೂರನೇ ವಿಡಿಯೋ ಆಗಿರುತ್ತೆ. chanakya ನೀತಿಯನ್ನ ನಾವು ಯಾಕೆ ತಿಳ್ಕೋಬೇಕು, ತಿಳ್ಕೊಂಡಿಲ್ಲ ಅಂದ್ರೆ ಏನು ಆಗ್ಬೋದು ಆಗ್ಬಹುದು ಅದ್ರ ಬಗ್ಗೆ ಎಲ್ಲ ಹಿಂದಿನ ಎಪಿಸೋಡ್ ಅಲ್ಲಿ ಹೇಳಿದೀನಿ, ಅದನ್ನ ನೀವು ನೋಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ನು ಮುಂದಿನ ಒಂದು ಅವರು ಹೇಳಿರುವಂತಹ ನೀತಿಯಲ್ಲಿ ಒಂದ್ ವಿಷಯವನ್ನ ಹೇಳ್ತೀನಿ. ಮನುಷ್ಯನಿಗೆ ಸತ್ವ ಪರೀಕ್ಷೆಯ ಸಮಯವೆಂದರೆ ಹಣದು ಹಣ ಕಳೆದುಕೊಂಡು ಬರಿಗೈಯಾದಾಗ ಪತ್ನಿಯನ್ನ, ಅಗತ್ಯ ಬಿದ್ದಾಗ ಮಿತ್ರನನ್ನು, ಆಪತ್ತಿನಲ್ಲಿ ಬಂಧು ಬಾಂಧವರನ್ನು ಹಾಗೂ ಸೇವಕರಿಗೆ ಬಹುಮುಖ್ಯವಾದ ಕಾರ್ಯದ ಜವಾಬ್ದಾರಿಯನ್ನು ವಹಿಸಿದಾಗ ಇವರೆಲ್ಲರೂ ತಮ್ಮ ತಮ್ಮ ನಿಜ ರೂಪವನ್ನ ತೋರುವರು. ಸಬ್ಕೆ ಸಬ್ ಸಾಥಿ ದುಃಖ್ ಮೇ ನ ಕೋಯಿ ಎಂಬ ಲೋಕರೂಢಿಯ ಸಂಗತಿಯನ್ನು chanakya ಇಲ್ಲಿ ಹೇಳುತ್ತಿದ್ದಾನೆ. ಪತ್ನಿಯ ನಿಷ್ಠೆಯನ್ನು ಪತಿಯು ತಾನು ಬರಿಗೈಯಾದಾಗ ಪರೀಕ್ಷಿಸಬೇಕು. ಮಿತ್ರನ ಸಹಾಯ ಅಗತ್ಯವೆನಿಸಿದಾಗ ಆತನ ಗೆಳೆತನದ ಆಳವನ್ನ ನೋಡಬೇಕು. ಅಂದರೆ ನಿಜಕ್ಕೂ ಮಿತ್ರನಾದರೆ ಆತನು ಖಂಡಿತವಾಗಿಯೂ ಗೆಳೆಯನ ಸಹಾಯಕ್ಕೆ ಬಂದೇ ಬರುತ್ತಾನೆ. ಬಂಧು ಬಾಂಧವರು ನಿಜಕ್ಕೂ ತನ್ನವರು ಹೌದೋ ಅಲ್ಲವೋ ಎಂಬುದು ಕೂಡ ಆ ಸಂಕಷ್ಟದ ಸಮಯದಲ್ಲಿ ಅರಿವಾಗುತ್ತದೆ. ಕೇವಲ ಹೆಸರಿಗೆ ಮಾತ್ರ ಬಂಧುಗಳೆನಿಸಿದರೆ ಯಾವ ಸಹಾಯಕ್ಕೂ ಕೂಡ ಅವರು ಬರುವುದಿಲ್ಲ. ಅಂತೆಯೇ ಮುಖ್ಯವಾದ ಕೆಲಸದ ಮೇಲೆ ಸೇವಕನನ್ನ ನಿಯೋಜಿಸಿದಾಗಲೇ ಅವನ ಸಾಮರ್ಥ್ಯವು ಓರೆಗೆ ಹಚ್ಚಲ್ಪಡುತ್ತದೆ. ಅವನು ಯಶಸ್ವಿಯಾಗಿ ಆ ಕೆಲಸವನ್ನು ನಿಭಾಯಿಸುವನೋ ಇಲ್ಲವೋ ತಿಳಿಯುತ್ತದೆ. ಹೀಗೆ ಈ ಎಲ್ಲಾ ಸಂಕಷ್ಟದ ಸಮಯದಲ್ಲಿ ಈ ಎಲ್ಲರ ಬಣ್ಣ ಬಯಲಾಗುತ್ತದೆ ಎಂದು ಚಾಣಕ್ಯನ ಅನಿಸಿಕೆ. ಇದು ತುಂಬಾ ಸರಳವಾಗಿದೆ, ಎಲ್ರಿಗೂ ಅರ್ಥ ಆಗಿರುತ್ತೆ ನಾನು ಓದುವಾಗ್ಲೇ. ಆದ್ರೂ ಅದ್ರಲ್ಲಿರೋ ಒಂದು ನನಗನ್ಸಿರೋದು ನಾನು ಹೇಳ್ಬೇಕು ಅಂದ್ರೆ, ಇದು ಆಪತ್ಕಾಲ. ಮನುಷ್ಯನಿಗೆ ಎಲ್ಲಾ ಟೈಮು ಒಂದೇ ತರ ಇರೋದಿಲ್ಲ. ಕಾಲ ಬದಲಾದ ಹಾಗೆ ಸಮಸ್ಯೆಗಳು ಸಂದರ್ಭಗಳು ಚೇಂಜ್ ಆಗುತ್ತೆ. ಅವಾಗ ದುಡ್ಡು, ನಮ್ಮ ಹತ್ರ ಹಣ, ಆಸ್ತಿ, ಐಶ್ವರ್ಯ ಇದ್ದಾಗ ಜನ ನಮ್ಮನ್ನ ಹೇಗೆ ನಡೆಸ್ಕೊಂತಾರೆ, ನಮ್ಮ ಬ ಕಳಿ ಕೈ ಖಾಲಿ ಆಗೋದು ಅಂತಾರೆ. ಎಲ್ಲ ಕಳ್ಕೊಂಡಾಗ, ನಮ್ಮ ಪರಿಸ್ಥಿತಿ ತುಂಬಾ ಹೀನಾಯವಾದಾಗ, ನಮ್ಮ ಬಳಿ ಹಣವಿಲ್ದಿರುವಾಗ ನಾವೇನ್ ಮಾಡ್ಬೇಕು, ಕೆಲವರನ್ನ ಕೆಲವರ ಒಂದು ರಿಯಾಲಿಟಿ ಅಂತ ಹೇಳ್ತಾರಲ್ಲ, ಅವರ ನಿಜ ಗುಣ ನಮ್ಗೆ ಚೆನ್ನಾಗ್ ಅರ್ಥ ಆಗುತ್ತೆ. ನಮ್ಮ ಕೈ ಕೈಲಿ ಅಮೌಂಟ್ ಇರಲ್ಲ. ಅವಾಗ ಇವ್ರು ಹೇಳ್ತಾರೆ, ಆ ಏನಂತೆ, ಬರಿಗೈ ಮಾಡ್ಕೊಂಡು ಪತಿ ತನ್ನ ಕೈಯನ್ನ ಬರಿಗೈ ಮಾಡ್ಕೊಳ್ಳೋದು ಅಂದ್ರೆ ಏನೂ ಇಲ್ದಿರುವಾಗ ಪತ್ನಿನ್ ಪರೀಕ್ಷೆ ಮಾಡ್ಬೇಕಂತೆ. ಪತ್ನಿನ್ ಪರೀಕ್ಷೆ ಮಾಡಿದಾಗ ಅವಳು ನಿಜ ರೂಪ ಗೊತ್ತಾಗುತ್ತೆ. ತನ್ನ ಗಂಡನಿಗೋಸ್ಕರ ಅವಳು ದುಡ್ಡು ಇರುವಾಗ್ಲೂ ಹೇಗೆ ಇರ್ತಾಳೆ, ದುಡ್ಡು ಖಾಲಿ ಆದಾಗ್ಲೂ ಕೂಡ ಅವನು ಅದೇ ಪ್ರೀತಿ ವಿಶ್ವಾಸ ತೋರಿಸಿದ್ರೆ ಆ ಪತ್ನಿಯ ಮೇಲೆ ಆ ಅವನ ಪ್ರೀತಿ ಜಾಸ್ತಿ ಆಗತ್ತೆ, ಅದು ನಿಜವಾದ ಪ್ರೀತಿ ಆಗಿರುತ್ತೆ. ಹಾಗೆ ಸ್ನೇಹಿತನನ್ನು ಪರೀಕ್ಷೆ ಮಾಡ್ಬೇಕಾಗತ್ತೆ. ಅವನು ತನ್ನ ಕಷ್ಟ ಬಂದಾಗ ಅವರ ಸಹಾಯ ಹೇಗಿರುತ್ತೆ, ಅವರ ಒಂದು ಸಜೆಷನ್ನು, ಅವ್ರು ತಮ್ಮ ಹಿಂದೆ ಬೆನ್ನೆಲುಬಾಗಿ ಹೇಗ್ ನಿಲ್ತಾರೆ ಅನ್ನೋದು ಕೂಡ ಈ ವಿಷ ಇದ್ರಲ್ಲಿ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ಸೇವಕ ಅಂತ ಹೇಳಿದ್ರೆ ಇಲ್ಲಿಗೆ ಯಾವ ರಾಜ ಯಾವಾಗ ಸೇವಕ ಇಲ್ಲ. ಆದ್ರೆ ನಮ್ಮ ಬಂಧು ಬಳಗ, ನಮ್ಮ ಅಕ್ಕಪಕ್ಕ ಎಲ್ಲರನ್ನು ತಗೊಂಡಾಗ ನಮ್ಮ ಕಷ್ಟ ಕಾಲದಲ್ಲಿ ಪರೀಕ್ಷಿಸ್ಬೇಕು. ಸುಖದಲ್ಲಿದ್ದಾಗ ಅದೇ ಹೇಳ್ತಾರಲ್ಲ, ಗೆದ್ದ ಎತ್ತಿನ ಬಾಲ ಹಿಡಿಯೋರು ನಾವೆಲ್ಲ. ನಾವು ಗೆದ್ದ ಎತ್ತಿನ ಬಾಲ ಹಿಡ್ಕೊಂಡು ಹೋಗ್ತೀವಿ, ಸೋತ ಎತ್ತಿನ ಬಾಲವನ್ನ ನಾವು ಹಿಡಿಯಲ್ಲ. ಹಾಗಾಗಿ ಕಷ್ಟ ಬಂದಾಗ ನೀವು ಪರೀಕ್ಷೆ ಮಾಡಿ, ಅವಾಗ ನಿಮ್ಗೆ ಎಲ್ಲಾ ಸಂಬಂಧಗಳ ನಿಜವಾದ ಅರ್ಥ ಆವಾಗ ಆಗತ್ತೆ. ಸೊ ಇದು ಕೂಡ ಒಂದು chanakya neetiಯಲ್ಲಿ ಬಂದಂತಹ ಒಂದು ಉತ್ತಮ ಮೆಸೇಜು. ಇದರಿಂದ ನಾವು ಏನ್ ತಿಳ್ಕೊಬಹುದು ಅನ್ನೋದು ನಿಮ್ಗೆ ಅರ್ಥವಾಗಿರುತ್ತೆ. ನಾನು ಅದನ್ನು ತುಂಬಾ ಬಿಡಿಸಿ ಹೇಳೋ ಅಗತ್ಯ ಇರೋದಿಲ್ಲ. ಸೊ ಇಂಥ ಸಂದರ್ಭ ಬಂದಾಗ ನೀವು ಒಂದ್ಸರಿ ಟೆಸ್ಟ್ ಮಾಡಿ, ಯಾವುದು ನಿಜ, ಯಾವುದು ರಿಯಲ್ಲು, ಯಾವುದು ಡೂಪ್ಲಿಕೇಟು. ಅದು ಸಂಬಂಧಕ್ಕಾಗಿರ್ಬೋದು, ವಸ್ತುಗಳಿಗಾಗಿರ್ಬೋದು, ಏನು ವ್ಯತ್ಯಾಸ ಇರೋದಿಲ್ಲ. ಸೊ ಹಾಗಾಗಿ ಈ ಒಂದು ಮೆಸೇಜ್ ಅನ್ನ ನೀವು ಫಾಲೋ ತಿಳ್ಕೊಳ್ಳಿ, ಅದನ್ನ ಅನ್ವಯಿಸ್ಕೊಳ್ಳಿ, ಅದರ ಉತ್ತಮ ಅಂಶಗಳನ್ನ ನೀವು ಪಾಲಿಸಿ ಅಂತ ಹೇಳ್ತೀನಿ. ವಿಡಿಯೋ ನೋಡಿದಂತಹ ಎಲ್ರಿಗೂ ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಇದರ ಮುಂದುವರಿದ ಭಾಗವನ್ನ ತಿಳಿಸ್ತೀನಿ. Thank you so much.